ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪೇಪರ್ ಮಸಾಲ ದೋಸೆಯನ್ನು ಮಾಡೋದನ್ನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಪೇಪರ್ ಮಸಾಲ ದೋಸೆ. ಈ ಥರ ನೀವು ಟ್ರೈ ಮಾಡಿದ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಈ ಒಂದು ಗ್ಲಾಸಲ್ಲಿ ಮೂರು ಲೋಟ ಆಗುವಷ್ಟು ದೋಸೆ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಸೊ ಈ ಮೂರು ಲೋಟ ಆಗುವಷ್ಟು ದೋಸೆ ಅಕ್ಕಿಗೆ ನಾನೊಂದು ಒಂದರಿಂದ ಒಂದೂವರೆ ಚಮಚ ಆಗುವಷ್ಟು ಮೆಂತೆಯನ್ನು ಹಾಕಿ ನೆನೆ ಹಾಕ್ಕೊತೀನಿ. ಸೊ ಇದೊಂದು ಮೂರು ಗಂಟೆಗಾಲ ಚೆನ್ನಾಗಿ ನೆನಿಬೇಕು. ಈ ಒಂದು ಮೂರು ಲೋಟ ಹದಕ್ಕೆ ಒಂದು ಚಮಚ ಅಥವಾ ಒಂದೂವರೆ ಚಮಚ ಸಾಕಾಗತ್ತೆ. ಸಾಮಾನ್ಯವಾಗಿ ಬೆಳೆ ಬೆಳಗ್ಗೆನೇ ನೆನೆ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಒಂದು ಮೂರು ಗಂಟೆ ನೆನೆದ್ರೆ ಮಾತ್ರ ಚೆನ್ನಾಗಾಗತ್ತೆ. ಸೊ ಈ ಒಂದು ಮೂರು ಲೋಟ ಹದಕ್ಕೆ ನಾನು ಸುಮಾರು ಒಂದು ಲೋಟ ಆಗುವಷ್ಟು ಉದ್ದಿನ ಬೇಳೆನ ತೊಗೊತೀನಿ. ಓಕೆನಾ? ನಾನು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೀನಲ್ಲ ಅದೇ ಲೋಟದಲ್ಲಿ ಅಳತೆ ಮಾಡ್ತಾಯಿದ್ದೀನಿ. ಒಂದು ಲೋಟ ಆಗುವಷ್ಟು ಉದ್ದಿನಬೇಳೆ ಹಾಕ್ತೀನಿ. ಹಾಗೆ ಒಂದು ಎರಡು ಚಮಚ ಆಗುವಷ್ಟು ಕಡಲೆಬೇಳೆಯನ್ನು ಹಾಕಿ ನೆನೆ ಹಾಕ್ಕೊತೀನಿ. ಸೊ ಇದನ್ನು ಕೂಡ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಅಕ್ಕಿ ನೆನೆಸ್ಬೇಕಿದ್ರೇ ನೆನೆ ಹಾಕಿಬಿಡ್ತೀನಿ. ಎರಡೂ ಕೂಡ ತುಂಬ ಚೆನ್ನಾಗಿ ನೆನೆದರೆ ಮಾತ್ರ ಇಲ್ಲಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಸೊ ಈ ಒಂದು ಕನ್ಸಿಸ್ಟೆನ್ಸಿಗೆ ನಾನು ಈ ಆಲ್ಮೋಸ್ಟಾಗಿ ನಾನು ಇವಾಗ ಅಕ್ಕಿ ರುಬ್ಬೋದಕ್ಕಿಂತ ಸ್ವಲ್ಪ ಒಂದು ಹದಿನೈದು ನಿಮಿಷ ಮೊದಲು ಒಂದು ಮುಕ್ಕಾಲು ಲೋಟ ಆಗುವಷ್ಟು ಅವಲಕ್ಕಿ, ಮೀಡಿಯಮ್ ಸೈಜಿನ ಅವಲಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮೊದಲು ಉದ್ದಿನಬೇಳೆಯನ್ನು ಮೊದಲು ರುಬ್ಕೊತೀನಿ, ಆಯಿತಾ? ಸೊ ಉದ್ದಿನಬೇಳೆ ರುಬ್ಬಬೇಕಿದ್ರೆ ತುಂಬ ನೀರೇನು ಹಾಕಕ್ಕೆ ಹೋಗಬೇಡಿ, ಉದ್ದಿನಬೇಳೆನ ರುಬ್ಕೊಳ್ಳಿ. ಮೊದಲು ಉದ್ದಿನ ಉದ್ದಿನಬೇಳೆ ರುಬ್ಬಾದ ತಕ್ಷಣ ಅದೇ ಜಾರಲ್ಲಿ ನಾನು ಅಕ್ಕಿಯನ್ನು ಹಾಕಿ ರುಬ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಗಳನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಇದರಿಂದ ನನಗೂ ಕೂಡ ಸಪೋರ್ಟ್ ಆಗುತ್ತೆ ನಿಮ್ಮಿಂದ. ನೀವು ನನ್ನ ಚಾನಲ್ನ ವೀಡಿಯೋಸ್ಗಳನ್ನೆಲ್ಲ ಸ್ಕಿಪ್ ಮಾಡದೆ ವೀಡಿಯೋಸ್ಗಳನ್ನು ನೋಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಆಮೇಲೆ ಈ ಒಂದು ಅಕ್ಕಿ ಕೂಡ ಅದ್ರ ಜೊತೆಗೇ ನೆಕ್ಸ್ಟು ರುಬ್ಕೋಬೇಕಿದ್ರೆ ನೆನೆ ಹಾಕಿರುವಂಥ ಅವಲಕ್ಕಿ ಕೂಡ ನಾನು ಹಾಕಿ ರುಬ್ತಾ ಇದ್ದೀನಿ. ಸ್ವಲ್ಪ ದಪ್ಪವಾಗಿ ರುಬ್ಕೊಂಡು ಬಂದುಬಿಡಿ. ಸಾಮಾನ್ಯವಾಗಿ ನೀವು ಮಧ್ಯೆ ಮೇಲೆ ಒಂದು ನಾಲ್ಕು ಗಂಟೆ ಸುಮಾರಿಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಷ್ಟು ಹುಳಿ ಬರುತ್ತೋ ಅಷ್ಟು ಚೆನ್ನಾಗಾಗತ್ತೆ. ಈ ಮಸಾಲೆ ದೋಸೆ ಎಲ್ಲ ಹುಳಿ ಬಂದಿಲ್ಲ ಅಂದರೆ ಅಷ್ಟೊಂದು ಚೆನ್ನಾಗೇ ಆಗಲ್ಲ. ರುಬ್ಬಿರುವಂಥ ಹಿಟ್ಟಿಗೆ ಒಂದು ಚಮಚ ಆಗುವಷ್ಟು ಸಕ್ಕರೆಯನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಈ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತೀರಲ್ಲ, ಹಿಟ್ಟು ಕೂಡ ಅಷ್ಟೇ ಚೆನ್ನಾಗಾಗತ್ತೆ, ಓಕೆನಾ? ದೋಸೆ ಹಿಟ್ಟು ಆದಷ್ಟು ದಪ್ಪವಾಗಿದ್ದರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ಎಷ್ಟೋ ಸಲ ನಾವು ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟನ್ನು ಲೇಟಾಗಿ ರುಬ್ಬಿರ್ತೀವಿ, ಹುಳಿ ಬರಲ್ಲ ಅಂತಿದ್ದಾಗ ಸ್ವಲ್ಪ ನೀವು ಸ್ಟೋವ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿದ್ರೆ ನೆಕ್ಸ್ಟ್ ಡೇ ಹೇಳ ಹೇಳೋಷ್ಟೊತ್ತಿಗೆ ತುಂಬ ಚೆನ್ನಾಗಿ ಹುಳಿ ಬಂದಿರುತ್ತೆ. ನೀವೇನು ಅದಕ್ಕೆ ಸೋಡಾ ಆ್ಯಡ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಸ್ವಲ್ಪ ಬಿಸಿ ಆಗೋ ಥರ ನೀವು ಸ್ಟೋವ್ ಮೇಲೆ ಇಟ್ಟು ಸುಮ್ಮನೆ ಸ್ವಲ್ಪ ಹೊತ್ತು ತೊಳಸಿದ್ರೆ ಸಾಕು, ಬೇಗ ಹುಳಿ ಬರುತ್ತೆ, ಆಯಿತಾ?
ಆಮೇಲೆ ನೋಡಿ ನೆಕ್ಸ್ಟ್ ಡೇ ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಈ ಥರ ಹುಳಿ ಬಂದಿದೆ. ಈ ಥರ ಬಂದರೆ ಮಾತ್ರನೇ ದೋಸೆಗಳು ಯಾವತ್ತೂ ಚೆನ್ನಾಗಿ ಆಗೋದು, ಈ ಥರ ಹುಳಿ ಬರಬೇಕು. ಸೊ ಇದನ್ನು ಬೆಳಗ್ಗೆನೂ ಅಷ್ಟೇ ನೀವು ಅದನ್ನು ಮತ್ತೆ ಅದೇ ಥರ ಸಂಜೆ ಹೇಗೆ ನೀವು ಮಿಕ್ಸ್ ಮಾಡಿದ್ದೀರಲ್ಲ ಅದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿ, ಯಾವುದೇ ಥರ ಸೋಡಾ ಅಥವಾ ಏನು ಹಾಕಕ್ಕೆ ಹೋಗ್ಬಿಡಿ, ಏನು ಅವಶ್ಯಕತೆ ಇರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಒಂದೇ ಆ್ಯಂಗಲಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಹೋಗ್ತೀರಲ್ಲ, ದೋಸೆ ಹಿಟ್ಟು ಅಷ್ಟು ಚೆನ್ನಾಗಿ ಆಗುತ್ತೆ ಇದು. ಸೌಂಡ್ ತುಂಬಾ ವೇರಿಯೇಷನ್ ಅನ್ನಿಸ್ತಾ ಇದೆ ಅಲ್ವಾ ಸ್ನೇಹಿತರೆ? ಯಾಕೆಂದರೆ ನೆಗಡಿ ಆಗಿರೋದ್ರಿಂದ ಮಾತೇ ಆಡೋಕ್ಕಾಗ್ತಾ ಇಲ್ಲ, ಆ ಥರ ಆಗಿಬಿಟ್ಟಿದೆ ಸೌಂಡೆಲ್ಲ. ಕೇಳೋಕ್ಕೂ ತುಂಬ ಡಿಫ್ರೆಂಟಾಗಿ ಕೇಳಿಸ್ತಾ ಇದೆ ಅಲ್ವಾ? ನೋಡಿ ಇಲ್ಲಿ ಈ ಥರ ಒಂದು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರೇನು ಹಾಕೋಕ್ಕೆ ಹೋಗ್ಬಿಡಿ, ದಪ್ಪವಾಗಿದ್ರೇ ಚೆನ್ನಾಗಿರುತ್ತೆ. ನಾನು ಒಂದು ಚಮಚ ಆಗುವಷ್ಟು ಮೀಡಿಯಮ್ ಸೈಜ್ ಚಿರೋಟಿ ರವೆ ಥರ ಇರುತ್ತಲ್ಲ ಅದನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಏನು ಹಾಕೋಕ್ಕೆ ಹೋಗ್ಬಿಡಿ, ಚೆನ್ನಾಗಾಗಲ್ಲ. ಒಂದು ಚಮಚ ಆಗುವಷ್ಟು ಮಾತ್ರನೇ ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ಕೊನೆಯಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ನಾನಿಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಬಿಸಿ ನೀರು ಮಾಡಿ ನೆನೆ ಹಾಕಿ ಸ್ವಲ್ಪ ಹೊತ್ತು ನೆನೆದ್ರೆ ಚೆನ್ನಾಗಿರುತ್ತೆ. ಇದು ಕೆಂಪು ಚಟ್ನಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇರೋದು. ಒಂದು ಹದಿನೈದರಿಂದ ಇಪ್ಪತ್ತಿದ್ರೆ ಖಾರವಾಗಿದೆ ಅಂದರೆ ನೋಡ್ಕೊಳ್ಳಿ, ತುಂಬ ಖಾರ ಇದ್ದರೆ ಚೆನ್ನಾಗಾಗಲ್ಲ, ಘಾಟ್ ಘಾಟ್ ಆಗಿಬಿಡುತ್ತೆ. ಸೊ ಇದನ್ನೊಂದು ಹದಿನೈದು ನಿಮಿಷ ನೆನೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ಹದಿನೈದು ನಿಮಿಷ ನೆನೆ ಹಾಕಿದ್ಮೇಲೆ ಇದ್ರ ಜೊತೆಗೆ ನಾನು ನೆನೆ ಹಾಕಿರುವಂಥ ಮೆಣಸಿನ್ಕಾಯಿ ಜೊತೆಗೆ ಸ್ವಲ್ಪ ಒಂದು ಒಂದು ಇಂಚಾಗುವಷ್ಟು ಶುಂಠಿ ತೊಗೊಂಡಿದ್ದೀನಿ ನಾನಿಲ್ಲಿ. ಆಮೇಲೆ ಒಂದು ಚಿಕ್ಕ ಗಡ್ಡೆ ಆದರೆ ಒಂದು ಗಡ್ಡೆ ಬೇಕಾಗತ್ತೆ. ಒಂದು ಹದಿನೈದರಿಂದ ಇಪ್ಪತ್ತರ ಇಪ್ಪತ್ತು ಬೆಳ್ಳುಳ್ಳಿ, ಒಂದು ಚಮಚ ಆಗುವಷ್ಟು ಜೀರಿಗೆ, ಒಂದು ಎರಡು ಚಮಚ ಆಗುವಷ್ಟು ಪುಟಾಣಿನ ತೊಗೊತಾ ಇದ್ದೀನಿ. ಪುಟಾಣಿ ಅಥವಾ ನಾವು ಹುರಿಗಡಲೆ ಅಂತೀವಲ್ವ, ಸೊ ಅದನ್ನು ನಾನು ತೊಗೊತಾ ಇದ್ದೀನಿ. ಒಂದು ಅರ್ಧ ಲಿಂಬು ಸಾಕಾಗತ್ತೆ, ಓಕೆನಾ? ದೊಡ್ಡ ಸೈಜ್ ಆದರೆ ಅರ್ಧ ಲಿಂಬು ಸಾಕಾಗತ್ತೆ. ಲಿಂಬು ರಸ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಸ್ವಲ್ಪ ನೀವು ನೆನೆ ಹಾಕಿರೋ ನೀರು ಬೇಕು ಅಂದರೆ ನೆನೆ ಹಾಕಿರೋ ನೀರನ್ನೇ ಹಾಕಿಬಿಟ್ಟು ರುಬ್ಕೊಬನ್ನಿ. ಚೆನ್ನಾಗಿ ಸ್ಮೂತ್ ಪೇಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ ಕೆಂಪು ಚಟ್ನಿ ಥರ ರೆಡಿ ಮಾಡಿಕೊಂಡ್ರೆ. ನಾನೊಂದು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಅದು ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಅಷ್ಟೇ, ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ ಅಷ್ಟೇ. ನಾನೊಂದು ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಉದ್ದಿನಬೇಳೆ, ಸಾಸಿವೆ ಕಾಳು, ಅರಿಶಿನ ಹಾಕ್ಕೊತಾ ಇದ್ದೀನಿ. ನಾನು ಈ ಥರ ಪಲ್ಯ ಮಾಡಬೇಕು ಅಂತಿದ್ದಾಗಲ್ಲ ಕಡಲೆಬೇಳೆನ ನೆನೆ ಹಾಕ್ಕೊಂಡು ಬಿಡ್ತೀನಿ. ಒಂದೆರಡು ಗಂಟೆ ನೆನೆದ್ರೆ ಚೆನ್ನಾಗಾಗತ್ತೆ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ಗಟ್ಟಿ ಗಟ್ಟಿ ಆಗಿಬಿಡುತ್ತಲ್ಲ. ಸೊ ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಇದಕ್ಕೆ ಟೊಮೆಟೊನೂ ಹಾಕ್ತಾರೆ, ನಾನು ಸ್ವಲ್ಪ ಸ್ಕಿಪ್ ಮಾಡ್ತೀನಿ ಟೊಮೆಟೊನ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ಅಷ್ಟೇ. ಒಂದು ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೀನಿ ನಾನು, ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಹೆಚ್ಚಿಟ್ಕೊಂಡಿದ್ದೀನಿ ಈ ಥರ. ನೀವು ಇದಕ್ಕೆ ಬೇಕು ಅಂತ ಅನಿಸಿದರೆ ಕಾಯಿ ತುರಿನೂ ಆ್ಯಡ್ ಮಾಡ್ಕೊಬೋದು.
ತುಂಬ ಚೆನ್ನಾಗಾಗಿರುತ್ತೆ. ತುಂಬ ಸ್ಪೈಸಿ ಆದರೂ ಕೂಡ ಅಷ್ಟೊಂದು ಚೆನ್ನಾಗಾಗಲ್ಲ, ಮಕ್ಕಳಿಗೆ ಇಷ್ಟ ಆಗಲ್ಲ ಅಂತಂದ್ಬಿಟ್ಟು ಮೀಡಿಯಮ್ ಆಗಿ ನಾನು ಈ ಥರ ರೆಡಿ ಮಾಡ್ತೀನಿ ಅಷ್ಟೇ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಮಸಾಲೆ ದೋಸೆ ಅಂದ ತಕ್ಷಣ ಆಲೂಗಡ್ಡೆ ಪಲ್ಯ ಇಲ್ಲ ಅಂತಿದ್ರೆ ಅದಕ್ಕೆ ಅರ್ಥನೇ ಇಲ್ಲ ಅಲ್ವಾ? ಸೊ ಆಲೂಗಡ್ಡೆ ಪಲ್ಯ ಬೇಕೇ ಬೇಕು ಅದಕ್ಕೆ. ಸೊ ಈ ಥರ ಒಂದು ಸಿಂಪಲಾಗಿ ಒಂದು ಆಲೂಗಡ್ಡೆ ಪಲ್ಯನ ರೆಡಿ ಮಾಡ್ಕೊಂಡ್ಬಿಟ್ಟು ನಾನು ಇವಾಗ ಪೇಪರ್ ಮಸಾಲ ಥರ ಮಾಡ್ತೀನಿ ನೋಡಿ. ಸೊ ಯೂಸ್ವಲಾಗಿ ದಪ್ಪ ಥರ ದೋಸೆ ಮಾಡಲ್ಲ ನಾನು. ಈ ಥರ ಪೇಪರ್ ಮಸಾಲ ದೋಸೆ ನಾವು ಹವ್ಯಕರು ತೆಳ್ಳವು ಅಂತ ಮಾಡ್ತೀವಿ, ಅದನ್ನೇ ಸ್ವಲ್ಪ ದಪ್ಪವಾಗಿ ಮಾಡ್ತೀನಿ ಅಷ್ಟೇ ಬಿಟ್ಟರೆ ತುಂಬ ಈ ಇದ್ರ ದೋಸೆ ಥರ ನಾನು ಹಾಕಲ್ಲ. ದಪ್ಪ ದಪ್ಪ ಆದರೆ ಚೆನ್ನಾಗೇ ಆಗಲ್ಲ ಅಂದ್ಬಿಟ್ಟು ಈ ಥರ ಒಂದು ಪೇಪರ್ ಮಸಾಲ ಮಾಡ್ಕೊಂಡ್ಬಿಟ್ರೆ ತುಂಬ ರುಚಿಯಾಗಿರುತ್ತೆ. ಎಷ್ಟು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಂದಿತ್ತು ಅಂದರೆ ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ದೋಸೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ, ಸಾಂಬಾರು ಬೇಕನ್ಸಿದ್ರೆ ನೀವು ಯಾವುದಾದ್ರೂ ಚಟ್ನಿ ಕೂಡ ಮಾಡ್ಕೊಬೋದು. ತುಂಬ ರುಚಿಯಾಗಿರುತ್ತೆ. ಯಾವ ಹೋಟೆಲ್ಗೂ ಕೂಡ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ದೋಸೆನ. ಅದರಲ್ಲಿರುವಂತಹ ಕೆಂಪು ಚಟ್ನಿ ಟೇಸ್ಟ್ ಇದೆಯಲ್ಲ ಸ್ನೇಹಿತರೆ, ತುಂಬ ರುಚಿ ಕೊಡುತ್ತೆ ನಿಮಗೆ. ಕ್ರಿಸ್ಪಿಯಾಗಿರುವಂತಹ ದೋಸೆ, ಅದರ ಜೊತೆಗೆ ಆ ಕೆಂಪು ಚಟ್ನಿ ಒಂದು ಸಲ ಈ ಥರ ಟ್ರೈ ಆಗಿರುತ್ತೆ ಆಯಿತಾ. ನಿಮ್ಮ ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ. Thank you for watching.